ಹಲೋ ಸ್ನೇಹಿತರೆ, ನಮಸ್ಕಾರ. ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಕಲಬುರಗಿಯ ಶರಣಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಸ್ನೇಹಿತರೆ. ನನ್ನ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ದೇವ್ರ ದರ್ಶನ ಅಂತೂ ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ, ಏನಕ್ಕಂದರೆ ಫುಲ್ ಕ್ಯೂ ರಶ್ ಇತ್ತು. ಹಾಗಾಗಿ ಹೊರಗಿನಿಂದನೇ ಹಾಗೆ ನಮಸ್ಕಾರ ಮಾಡಿಕೊಂಡು, ಹಾಗೆಯೇ ಊಟ ಎಲ್ಲ ಇತ್ತು, ಊಟ ಮಾಡಿಕೊಂಡು ದೇವ್ರ ದರ್ಶನ ಹೊರಗಿಂದನೇ ನಮಸ್ಕಾರ ಮಾಡಿ ಬಂದ್ವಿ ಸ್ನೇಹಿತರೆ. ತುಂಬ ರಶ್ ಅಂದರೆ ತುಂಬ ರಶ್. ಅಮಾವಾಸ್ಯೆ ಆಗಿದ್ದರಿಂದ ಫುಲ್ ಜನಸಂಖ್ಯೆ ತುಂಬ ಇತ್ತು. ಒಂದು ಮಿನಿ ಜಾತ್ರೆ ಥರನೇ ಇತ್ತು. ಶ್ರಾವಣ ತಿಂಗಳಲ್ಲಿ ಯಾವ ರೀತಿಯಾಗಿರುತ್ತೋ ಸೇಮ್ ಟು ಸೇಮ್ ಅದೇ ರೀತಿಯಾಗಿತ್ತು ಸ್ನೇಹಿತರೆ. ಮತ್ತು ಮೋಡ ಬೇರೆ ಆಗಿದ್ದರಿಂದ, ಮಳೆ ಬರೋ ಥರ ಇದ್ದಿದ್ದರಿಂದ ಸ್ವಲ್ಪ ಹಾಗೆಯೇ ಸ್ವಲ್ಪ ಹೊತ್ತು ಇದನ್ನು ಮಾಡ್ಕೊಂಡು ಬಂದ್ವಿ ಸ್ನೇಹಿತರೆ. ನಾನು ಮಾತಾಡೋಷ್ಟರಲ್ಲಿ ದೇವಸ್ಥಾನ ಬಂದೇ ಬಿಡ್ತು ಸ್ನೇಹಿತರೆ. ಇಲ್ಲಿಂದನೇ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ದೂರದಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಇನ್ನೊಂದೇನೆಂದರೆ, ನಾವು ಊರಿಗೆಲ್ಲ ಹೋಗ್ತಾ ಇರ್ತೀವಲ್ವ, ನಮ್ಮ ಊರಿಗೆ ಬರೋ ಟೈಮಿಗೆ ರೋಡಲ್ಲಿ ಕೆರೆ ಹಾಗೆಯೇ ದೇವಸ್ಥಾನ ಎರಡನ್ನೂ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ತುಂಬ ಖುಷಿ ಆಗುತ್ತೆ. ಬನ್ನಿ ದೇವ್ರ ದರ್ಶನ ಮಾಡ್ಕೊಂಬರೋಣ. ನಾನು ವಾಯ್ಸ್ ಓವರೆಲ್ಲ ಫುಲ್ಲು ಕೊಡೋದಿಲ್ಲ ಸ್ನೇಹಿತರೆ, ಯಾಕಂದರೆ ಹಾಗೇ ಬಿಟ್ಟಿರ್ತೀನಿ. ಸ್ವಲ್ಪ ವಿಡಿಯೋದಲ್ಲೆಲ್ಲ ಮಾತಾಡಿರ್ತೀವಲ್ವ, ಹಾಗಾಗಿ ಹಾಗೆಯೇ ನಿಮಗೂ ಅದು ಒಂದು ಫೀಲ್ ಬರಬೇಕು.
ದೀಪ ಚೆನ್ನಾಯ್ತು, ಎರಡು ಕಡೆ ಲೈಟಿಂಗ್ಸ್ ಚೆನ್ನಾಗಿ ಮಾಡ್ಯಾರೆ. ಹಲೋ ಸ್ನೇಹಿತರೆ, ನೋಡಿ ಕಲಬುರಗಿಯ ಶರಣಬಸವೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ ನೀವು ಎಲ್ಲ ನನ್ನ ಜೊತೆ ದೇವ್ರ ದರ್ಶನ ಪಡ್ಕೊಂಡ್ ಬರೋಣ ಸ್ನೇಹಿತರೆ. ಹಾಗೇನೆ ವಾತಾವರಣ ಬಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಅಮಾವಾಸ್ಯೆ ಆಗಿರೋದ್ರಿಂದ ಜಾತ್ರೆ ಥರನೇ ಅನ್ನಿಸ್ತಾ ಇದೆ ಸ್ನೇಹಿತರೆ. ಯಾವಾಗಲೂ ಈಗ ಅಮಾವಾಸ್ಯೆ ಹುಣ್ಣಿಮೆ ಇದ್ದಿದ್ದ ದಿನಗಳಲ್ಲಿ ಜಾತ್ರೆ ಥರನೇ ಫೀಲ್ ಆಗ್ತಾ ಇರುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಜನ ಎಲ್ಲ ನೋಡಿ ಎಷ್ಟು ತುಂಬ ಹೋಗಿದ್ದಾರೆ. ಹಾಗೇನೆ ನೋಡಿ ಎಲ್ಲರೂ ಹೇಗೆ ಕೂತ್ಕೊಂಡಿದ್ದಾರೆ, ದರ್ಶನ ಪಡ್ಕೊಂಬಂದು ಕೂತ್ಕೊಂಡಿದ್ದಾರೆ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ಸ್ನೇಹಿತರೆ. ಪೂಜೆ ಆಗ್ತಾ ಇದೆ, ಕೇಳಿಸ್ತಾ ಇದೆ ನೋಡಿ ಗಂಟೆ ನಾದ. ನೋಡಿ ಎಲ್ಲ ಬಲೂನ್ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ನೀರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಮೊನ್ನೆ ಶ್ರಾವಣ ತಿಂಗಳಾಗ ಬಂದಾಗ ವಿಡಿಯೋ ಮಾಡಿದ್ ನೋಡಿ, ಸೇಮ್ ಅದೇ ಥರ ಅನ್ನಿಸ್ತಾ ಇದೆ ಸ್ನೇಹಿತರೆ.
ನಾವು ದೇವಸ್ಥಾನಕ್ಕೆ ಬಂದ್ವಿ ಸ್ನೇಹಿತರೆ. ಆಗ್ತಾನೆ ಪೂಜೆ ಆಗ್ತಾಯಿತ್ತು. ತುಂಬಾ ಖುಷಿ ಕೊಡ್ತು. ಏನು ಅಲ್ಲಿ ಒಳಗಡೆ ಕಾಲಿಟ್ವಲ್ವ, ಆ ಘಂಟಾನಾದ ಕಿವಿ ಮೇಲೆ ಬೀಳ್ತಿದ್ದಂಗೆ ಎಷ್ಟು ಖುಷಿ ಕೊಡ್ತಾಯಿತ್ತು ಅಂತಂದರೆ ತುಂಬಾ ಖುಷಿ ಆಗ್ತಾಯಿತ್ತು ಸ್ನೇಹಿತರೆ. ಮುಂಚೆ ಎಲ್ಲ ವಾದ್ಯಗಳನ್ನೆಲ್ಲ ಕೈಯಲ್ಲಿ ಬಡಿತಾಯಿದ್ರು, ಇವಾಗೆಲ್ಲ ಮಿಷಿನಲ್ಲಿ ಇದನ್ನು ಮಾಡ್ತಾರಲ್ವ, ಹಾಗಾಗಿ ಜೋರಾಗಿ ಕೇಳಿಸ್ತಾ ಇರುತ್ತೆ. ಅದು ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಜನನೂ ಹಾಗೆಯೇ ಇದ್ದರು, ಫುಲ್ ಅಂದರೂ ಫುಲ್ ರಶ್ ಆಗಿದ್ದರು. ರಶ್ ಇತ್ತು ಸ್ನೇಹಿತರೆ, ರಶ್ ಆಗಿದ್ರು ಅನ್ನೋದಕ್ಕಿಂತ ರಶ್ ಇತ್ತು. ನಂತರ ನಾನಿಲ್ಲಿ ಸಾಂಗೆಲ್ಲ ಪ್ಲೇ ಆಗ್ತಿತ್ತಲ್ಲ, ಅದಕ್ಕೋಸ್ಕರ ಮ್ಯೂಟ್ ಮಾಡಿದ್ದೀನಿ.
ನೋಡ್ಕೊಂಬನ್ನಿ ಸ್ನೇಹಿತರೆ. ಗಾಳಿ. ಇಲ್ಲಿ ಸ್ನೇಹಿತರೆ ಬಲೂನ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡೋದಕ್ಕೆ ಖುಷಿ ಆಗ್ತಾಯಿತ್ತು. ಹಾಗೆಯೇ ಕೆಲವೊಬ್ಬರೆಲ್ಲ ತೊಗೊಂಡ್ಬಿಟ್ಟು ಹಾಗೇ ಬಿಡ್ತಾಯಿದ್ರು ಸ್ನೇಹಿತರೆ, ಅದಂತೂ ನೋಡೋದಕ್ಕಿನ್ನೂ ಖುಷಿ ಆಗ್ತಾಯಿತ್ತು. ನಂತರದಲ್ಲಿ ನಮ್ಮ ಪುಟಾಣಿ ಕರುಗಳು ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ. ಹಾಗೆಯೇ ಆ ಕಡೆಯಿಂದ ಬಂದು ಈ ಕಡೆಯಿಂದ ಬರ್ತಾಯಿದ್ದೀವಿ, ಒಂದು ಪ್ರದಕ್ಷಿಣೆ ಆಗ್ದಾಗ ಆಗುತ್ತೆ ಅಂತೇಳಿ. ಹಾಗಾಗಿ ನೋಡಿ ಲೈನ್ ಎಷ್ಟು ಪಾಳಿ ನಿಂತಿದೆ ಅಂದರೆ ಸ್ನೇಹಿತರೆ, ತುಂಬ ಲೈನ್ ಆ ಕಡೆ ಒಂದು ಸೈಡ್ ಈ ಕಡೆ ಒಂದು ಸೈಡು ಸ್ನೇಹಿತರೆ. ದೇವಸ್ಥಾನದ ಹಿಂದೆಗಡೆಯಿಂದನೂ ನಿಂತಿದ್ದಾರೆ. ಅಷ್ಟು ಫುಲ್ಲು ರಶ್ ಅಂದರೆ ರಶ್ ಇತ್ತು ನೋಡಿ. ಇಲ್ಲಿ ಹೋಗ್ತಾ ಇರುವಂಥವ್ರ ಕಾಲು ನೋವು ಬರುತ್ತೆ ಅಂತೇಳಿ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ದಾರೆ. ಇನ್ನು ಈ ಕಡೆ ಸೈಡು ಸ್ನೇಹಿತರೆ, ನಾವೀಗ ಹೋಗ್ತಾ ಇರೋ ಬಲಗಡೆ ಸೈಡು ಅಲ್ಲಿ ಬಸವಣ್ಣನ ದೇವ್ರದ್ದು ಮೂರ್ತಿ ಇದೆಯಲ್ವ, ಅಲ್ಲಂತೂ ಕಾಲಿಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಹಾಗಾಗಿ ನಾವು ಅಲ್ಲಿಗೆ ಹೋಗಲೇ ಇಲ್ಲ ಸ್ನೇಹಿತರೆ, ಹಾಗೆ ಬಂದ್ವಿ. ನಂತರ ಬಂದು ಇಲ್ಲಿ ಒಳಗಡೆ ಹೋಗಿ ಬರೋಣ ಅಂತೇಳಿ, ದಾಸೋಹಕ್ಕೆ ನಾವು ಊಟಕ್ಕೆಲ್ಲ ಹೋಗ್ಬೇಕಂದ್ರೆ ಇಲ್ಲಿಂದನೇ ಹೋಗಬೇಕು. ನಮ್ಮ ಮನೆಯವ್ರು ಬಂದುಬಿಟ್ಟು ಹೋಗಿ ಬರೋಣ ಬನ್ನಿ ಅಂತೇಳಿ ಕರ್ಕೊಂಡೋದ್ರು. ಹಾಗೆಯೇ ಇನ್ನೊಂದೇನೆಂದರೆ ಸ್ನೇಹಿತರೆ, ಇಲ್ಲಿ ಒಳಗಡೆ ಅರ್ಧ ಗಂಟೆಗೆ ಒಂದ್ಸಲ ಬೆಲ್ಲು ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಳುಗಳಿದ್ರೆ ಖಂಡಿತವಾಗ್ಲೂ ತೋರಿಸಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಅದು ನೋಡೋದಕ್ಕೆ. ಎಷ್ಟು ಜನ ಕಾಯ್ಕೊಂಡು ನಿಂತ್ಕೊಂಡಿರ್ತಾರೆ ಸ್ನೇಹಿತರೆ, ಆ ರೀತಿಯಾಗಿದೆ. ಈಗ ಇಲ್ಲೇ ಬರುತ್ತೆ ನೋಡಿ ಸ್ನೇಹಿತರೆ, ಇಲ್ಲೇ ಇದೆ ನೋಡಿ. ಇಲ್ಲಿಬ್ಬರು ಕುತ್ಕೊಂಡಿದ್ದಾರಲ್ವ, ಅವ್ರು ಕಾಯ್ಕೊಂಡು ಕುತ್ಕೊಂಡಿದ್ದಾರೆ ಎಲ್ಲರೂ.
ಟೈಮ್ ಆಗೈತಮ್ಮ.
ನಾವು ಸ್ವಲ್ಪ ನಿಂತ್ಕೊಂಡ್ವಿ. ನಾನು ಹೋದ ಸಲ ವಿಡಿಯೋ ಮಾಡಿದಾಗ ಅದ್ರಾಗ ತುಂಬ ಚೆನ್ನಾಗಿ ಮಾಡಿದ್ದೀನಿ ಸ್ನೇಹಿತರೆ. ಈ ಸಲನೂ ನನ್ನ ಮಗನ ವಿಡಿಯೋ ಮಾಡ್ದ ಕೊಡಪ್ಪ ಇಲ್ಲಿ ಅಂತ ಹೇಳ್ಬಿಟ್ಟು ನೋಡಿ, ಇನ್ನು ಸ್ವಲ್ಪ ಟೈಮ್ ಇದೆ ಸ್ನೇಹಿತರೆ.
ಬಂದ ನೋಡ್ ಪೊಲೀಸ್.
ಹೊಡ್ದಿಲ್ಲ,
ಬಂದ
ಹೊಡ್ದಿಲ್ಲ ಯಾಕೋ?
ಇನ್ನ ಟೈಮ್ ಆಗಿಲ್ಲ, ಈಗ ಹೊಡಿತಾನ ಪೊಲೀಸ್ ನೋಡಲ್ಲ.
ಎಟ್ ಹೊಡಿತಾನ, ಆಮೇಲೆ 10 ಆದ್ಮೇಲೆ ಒಳಗೆ ಹೋಗ್ತಾನೆ.
ಅವ ಏಸ್ ಹೊಡಿತಾನ ನೋಡು, ತಪ್ಪು ಹೊಡಿತಾನ ನೋಡು ಈಗ, ತಪ್ಪು ಹೊಡಿತಾನ ನೋಡು, ಏಸ್ ಹೊಡಿತಾನ ನೋಡಂಗೆ.
ನೋಡು, ಬೆಲ್ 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 ನೋಡಲ್ಲ ಪೊಲೀಸ್. ಪೊಲೀಸ್ ಟನ್ ಟನ್ ಗಂಟೆ ಹೊಡಿಯತ್ತ ನೋಡು.
ಮೊಬೈಲ್
ಏ ಎಂಟ್ರಿ ಬಾರಿ.
ಪೊಲೀಸ್.
ಹೋಗುವ ದಾರಿ.
ಒಳಗೆ ನಡ್ಕೊ ಬರ್ತೇವೆ ನಾವು ಹೈದ್ರಾಬಾದ್ನಾಗ. ಮಾಮೂಲಿ ಹೆಂಗ್ ಬರ್ತೀವಲ್ಲ ಹಂಗೆ ಬರ್ತೇವೆ ಹೊರಗೆ.
ಹಾ.
ರಶ್ ಇತ್ತು ಅಂದ್ರೆ ಬರೋಣ, ರಶ್ ಇಲ್ಲ ಅಂದ್ರೆ ಮುಂದೆ ಹೋಗೋಣ.
ಆಯ್ತು ಆಯ್ತು ಆಯ್ತು, ಬರ್ರಿ.
ಹೇಳ್ರಿ.
ದಾಸೋಹಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ, ಊಟಕ್ಕೆ ಹೋಗೋಣ ನಡಿಯಾ. ಬನ್ನಿ ಬನ್ನಿ, ಊಟಕ್ಕೆ ಹೋಗೋಣ ಸ್ನೇಹಿತರೆ. ನೋಡಿ ನಡೀತಾ ಇದೆ ಭೋಜನ. ನೋಡಿ ಕುತ್ಕೊಳ್ಳಪ್ಪ ದರುಷು. ವಿಳೆದೆಲೆ ಬಳ್ಳಿ ಮಾ, ಅಲ್ಲಿ ನೋಡಲ್ಲಿ.
ಇಳದೆಲ್ಲ ಬೆಳೆ ಎಲ್ಲ ಕಡೆ.
ಹ್ಞೂನ್ಮಾ, ಅದೇ ವಿಳೆದೆಲೆನೆ. ಹಾ, ವಿಳೆದೆಲೆ.
ಪ್ಲಾಸ್ಟಿಕ್ ಅದ ನೋಡಿ.
ಇಲ್ಲ ಕಣ್ ಧನುಷ್, ಇಲ್ಲ, ರಿಯಲ್ ಆಗೈತೆ, ಪ್ಲಾಸ್ಟಿಕ್ ಇಲ್ಲ.
ಅಪ್ಪನ ಮನೆ ನೋಡೋದು.
ಹಾ, ಅದಾ?
ಅದು ಇರ್ಬೇಕು ನಂಗೆ ಅನ್ಸೋ ಮಟ್ಟಿಗೆ.
ಹೌದಾ?
ಅದೇ ಇರ್ಬೇಕು ಅಪ್ಪನ ಮನೆ.
ಹೌದಾ?
ನೋಡಿ.
ಬೇಡ.
ನೋಡಿ ಬರೋಣ ಹೆಂಗ.
ಹಾ, ಕೂಡ್ರಿ ಇಲ್ಲೇ, ಬೆಲ್ ಬಡೆತನ ಇಲ್ಲೇ ಕೂಡ್ರಿ, ಇನ್ನು ಬರ್ತಾರೆ ಇನ್ನು 10 ನಿಮಿಷ.
ನೋಡಿ.
ಹಾ ಹಾ
ನೋಡಿ.
ನಡೀರಿ.
ಲಾಫಿಂಗ್ ಅದೇ ಹಾಕಿರ್ತಾರಲ್ಲ.
ಹಾ, ಶ್ರೇಯ ಬೇಬಿ ಬಂದವಳ.
ಅದೇ ಶ್ರೇಯ ಅಂದಿದ್ ನಾ ಆ ಕಡೆ ಅಲ್ಲ.
ಶ್ರೇಯ ಬೇಬಿ
ಹೌದು.
ಅಲ್ಲಲ್ಲೆಲ್ಲ ಮಲ್ಕೊಳಾಕಿ ಎಲ್ಲ ಮಾಡಿ. ಮಗ ಬಲೂನ್ ಬೇಕಂತ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಒಂದು ಬಲೂನ್ ತಗೊಳ್ತಾ ಇದೀನಿ ನೋಡಿ. ನನ್ನ ಮಗ ತಗೊಂಡ್ ಬರ್ತಾ ಇದ್ದಾನೆ ನೋಡಿ ತಮ್ಮನಿಗೋಸ್ಕರ. ಹಾ, ಆಡ್ಸಪ್ಪ, ಹಿಂದಕ್ಕೆ ಹೋಗೋ ಧನುಷ್, ಹಿಂದಕ್ಕೆ ಹೋಗೋ. ಹಾ, ಈ ಕಡೆಗೆ ನೋಡ್ರಿ ಎಲ್ಲಾರು.
ಕೊಡು ಅರ್ಶಿನ ಕಡೆ ಕೊಡು ಒಂದ್ಸಲ, ಕೊಡು ಅರ್ಶಿನ ಕೈಗೆ ಒಂದ್ಸಲ. ಈ ಕಡೆ ನೋಡು ಹರ್ಷಗುಂಡ, ಹಂಗೆ ನಿಂತ್ಕ. ಮ್ಯಾಲ್ ಬಿಡು, ಹಂಗೆ ನಿಧಾನಕ್ಕೆ ಬಿಡು. ಹಾ ನಡೀರಿ. ದೇವ್ರ ದರ್ಶನ ಮುಗಿಸ್ಕೊಂಡು ಸ್ನೇಹಿತರೆ ಊಟ ಮಾಡಿಕೊಂಡು ಮನೆಗೆ ಹೊರಡ್ತಾ ಇದ್ವಿ ಸ್ನೇಹಿತರೆ.
ನೀ ಹಿಡ್ಕೊ ಬಿಟ್ಟಿ ನೀನು.
ಪ್ಲಾಸ್ಟಿಕ್ ಮಯ. ಅಲ್ಲಿ ನೋಡಿ ಸ್ನೇಹಿತರೆ, ಹೂನಾರಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನಾ ಬಂದಾಗ ಹಿಡಿದು ಹಿಂಗೆ ಐತ್ ನೋಡಮ್ಮ, ಎಷ್ಟು ವರ್ಷ ಹೊಂಟಿದ್ವಿ ಆ ವರ್ಷ.
ಹಾಂ,
ಏ ನೆಲಕ್ ಬಿಟ್ಟು
ಈ ಕಡೆಯಿಂದ ಹೋಗೋಣ, ಆ ಕಡೆಯಿಂದ ಹೋಗೋಣ,
ಇಲ್ಲ
ಇಲ್ಲ ಬೇಡ. ನೋಡಿ ಫುಲ್ಲು ಜನ ಇನ್ನ ಇದ್ದಾರೆ ಸ್ನೇಹಿತರೆ. ಇನ್ನು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬರ್ತಾನೆ ಇದ್ದಾರೆ. ಹಾಗೆ ದೇವ್ರ ದರ್ಶನ ಪಡ್ಕೊಂಡು ಊಟ ಮಾಡಿಕೊಂಡು ಹೋಗುವಂಥವ್ರು ಹೋಗ್ತಾ ಇದ್ದಾರೆ. ಹಾಗೇನೆ ನೋಡಿ ಆ ರೀತಿ ಕಾಣಿಸ್ತಾ ಇದೆ
ಬರೀ ಹಿಂದಕ್ಕೆ ಹೇಳ್ಕೊಂತಾರೆ.
ನೋಡಿ ಸ್ನೇಹಿತರೆ. ಈ ಕಡೆ ಹೋಗುವಂಥದ್ದು ಮಾರ್ಕೆಟ್ ಹೋಗುತ್ತೆ, ಸೂಪರ್ ಮಾರ್ಕೆಟ್ ಇದು. ಈ ಕಡೆ ಹೋಗುವಂಥದ್ದು ಅಳನ್ನಾಕಲ್ಲ, ಅಳನ್ನಾಕ ಹೋಗುತ್ತೆ. ಈ ಕಡೆ ಹೋಗುವಂಥದ್ದು, ಈ ಕಡೆ ರೋಡ್ ಬಂದ್ಬಿಟ್ಟು ಸ್ನೇಹಿತರೆ ಇಲ್ಲೊಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಅಲ್ಲೂ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹೋಗಿದ್ವಿ ಒಂದೆರಡು ಸಲ ಏನೋ ಹೋಗಿದ್ವಿ ಅಲ್ಲಿ ದೇವಸ್ಥಾನಕ್ಕೆ, ಮತ್ತೆ ಹೋಗಿಲ್ಲ. ನೋಡೋಣ ಯಾವಾಗಾದರೂ ಭಗವಂತನ ಆಶೀರ್ವಾದ ಇದ್ದರೆ ಖಂಡಿತ ಹೋಗಿ ದರ್ಶನ ಪಡ್ಕೊಂಬರೋಣ. ಹಾಗೆಯೇ ಈ ಕಡೆ ಬಂದ್ಬಿಟ್ಟು ನಮ್ಮ ಅಪ್ಪನ ಕೆರೆ ಇದೆ ಸ್ನೇಹಿತರೆ. ತೋರಿಸೇ ಇಲ್ಲ ನಾನು ವಿಡಿಯೋದಲ್ಲಿ ಒಂದ್ಸಲನಾದ್ರೂ, ತೋರ್ಸೋಣ ಸ್ನೇಹಿತರೆ. ಎಳ್ಳಮಾಸೆ ಇನ್ನೇನು ಇನ್ನೊಂದು ಹತ್ರ ಬಂತು, ಇನ್ನೊಂದು ಸ್ವಲ್ಪ ದಿನ ಅನ್ನೋ ಅಷ್ಟರಲ್ಲೇ ಎಳ್ಳಮಾಸೆ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ನೋಡೋಣ ಆವಾಗ. ಹಾಗೇನೆ ಇವತ್ತು ಆಟೋದವರು ಫುಲ್ಲು ಇದಂತಲೇ ಹೇಳ್ಬೋದು ಸ್ನೇಹಿತರೆ, 1 to double charge. ಯಾಕಂದ್ರೆ ಅವರಿಗೂ ಇವತ್ತು ಚೆನ್ನಾಗಿದಲ್ಲ, ಅದಕ್ಕೋಸ್ಕರ. ಆದ್ರೂ ಏನು ಮಾಡೋದಕ್ಕಾಗೋದಿಲ್ಲ, ಆಟೋಕ್ಕೆ ಹೋಗೋಂಥವ್ರು ಹೋಗಲೇಬೇಕು.
ಎಲ್ಲ ದೇವ್ರದ ದರ್ಶನ ಅಂದರೆ ದೇವಸ್ಥಾನ ಎಲ್ಲ ನೋಡಿಕೊಂಡು ಹಾಗೆಯೇ ದೇವ್ರಿಗೊಂದು ನಮಸ್ಕಾರ ಮಾಡಿ ಅವ್ರ ಹತ್ರ ಒಂದು ಆಶೀರ್ವಾದ ಕೇಳ್ಕೊಳ್ತಾ ಮನೆಗೆ ಬರ್ತಾಯಿದ್ದೀವಿ ಸ್ನೇಹಿತರೆ. ಇದು ನಮ್ಮ ಕಲಬುರ್ಗಿಯ ಕೋಟೆ ಸ್ನೇಹಿತರೆ. ಇದ್ರದ್ದು ಒಂದು ವಿಡಿಯೋ ಮಾಡಬೇಕು, ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ ಸ್ನೇಹಿತರೆ. ನೋಡೋಣ ಅದು ಕಾಲ ಯಾವಾಗ ಕೂಡಿ ಬರುತ್ತೆ ಅಂತ. ನಂತರದಲ್ಲಿ ನನಗೆ ದೇವಸ್ಥಾನಕ್ಕೆ ಹೋದಾಗ ಮನೆಗೆ ಬರೋವರೆಗೂ ಈ ಹಾಡನ್ನು ಹೇಳ್ತಾ ಇರ್ತೀನಿ. ಮನೆಗೆ ಬಂದಿದ್ದ ನಂತರದಲ್ಲೂ ಹಾಗೆ ನನ್ನ ಕಿವಿಗೆ ಹಾಗೇ ಅದು ಕೇಳಿಸ್ತಾನೇ ಇರಬೇಕು ಸ್ನೇಹಿತರೆ. ಖುಷಿ ಕೊಡುವಂಥ ಹಾಡುಗಳಲ್ಲಿ ಇದು ಒಂದು ದೇವರ ಹಾಡು ಸ್ನೇಹಿತರೆ. ಆ ಹಾಡು ಬಂದುಬಿಟ್ಟು ಹೀಗಿದೆ ನೋಡಿ. ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ, ನನಗೇನು ಸುಮ್ಮನೆ ಹಾಗೆ ಹೇಳುವಂಥದ್ದು ಅಷ್ಟೇ. ಈ ಸಾಂಗ್ ಬಂದುಬಿಟ್ಟು ಸ್ನೇಹಿತರೆ ಸ್ವಲ್ಪ ಜೋರು ದನಿಯಲ್ಲಿ ಹೇಳಬೇಕನ್ ಅದೇ ರೀತಿಯಾಗಿ ಆ ಟೋನ್ ಇರುವಂಥದ್ದು ಸ್ನೇಹಿತರೆ. ಆದರೆ ನಾನು ಸ್ವಲ್ಪ ನಿಧಾನಕ್ಕೆ ಹೇಳ್ತೀನಿ, ಯಾಕಂದರೆ ನಾವೇನು ಅಷ್ಟೊಂದು ಸಂಗೀತ ಎಲ್ಲ ಅಭ್ಯಾಸ ಮಾಡ್ದಾರಲ್ಲ ಸ್ನೇಹಿತರೆ. ಹೇಳ್ತೀನಿ. ಕೋಟಿಗೊಬ್ಬ ಶರಣ ಪರಶಿವನ ಹರಣ, ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಹಾಡಂತೂ ಕೇಳೋದಕ್ಕೆ ಎಷ್ಟು ರೋಮಾಂಚನವಾಗಿರುತ್ತೆ ಅಂದರೆ ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ.
ಸ್ನೇಹಿತರೆ, ಎಷ್ಟು ಅರ್ಥಗರ್ಭಿತವಾಗಿದೆ ನೋಡಿ ಸ್ನೇಹಿತರೆ. ನಿಜವಾಗ್ಲೂ ಈ ಪದನ ಸಾಂಗ್ ಕೇಳ್ತಾ ಇದ್ರಿ, ಹಾಡನ್ನು ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಸ್ನೇಹಿತರೆ, ತುಂಬಾ ಖುಷಿಯಾಗುತ್ತೆ.
ನೀವು ಒಂದ್ಸಲ ಕೇಳಿ.
ಬೆಳಗ್ಗೆ ಟೈಮ್ ಇಂಥದ್ದೆಲ್ಲ ಭಕ್ತಿ ಸಾಂಗ್ಗಳನ್ನು ಕೇಳಬೇಕು ಸ್ನೇಹಿತರೆ. ನಮ್ಮ ಮನಸ್ಸಿಗೆ ಖುಷಿ ಕೊಡುವಂಥದ್ದನ್ನು ಕೇಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಏನಂದರೆ ಮನಸ್ಸು ಖುಷಿಯಾಗುತ್ತೆ, ಹಾಗೆಯೇ ನೆಮ್ಮದಿ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಈ ಥರ ಅಭ್ಯಾಸಗಳನ್ನು ನೀವು ಮಾಡ್ಕೊಳ್ಬೇಕಂದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ. ಒಳ್ಳೆಯದಾಗಲಿ. ಹಾಗೆಯೇ ಭಗವಂತನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ನೇಹಿತರೆ ಇಷ್ಟ ಆಗಿದ್ದರೆ ಮರೀದೆ ನಿಮ್ಮದಾದ ಒಂದು ಲೈಕ್ ಇರಲಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.